ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ No. 1 channel ಮುಖಾಂತರ ನಿಮಗೆ ಹಾರ್ದಿಕವಾದ ಸ್ವಾಗತ ಬಯಸುತ್ತೇನೆ. ಆತ್ಮೀಯವಾಗಿ ನಿಮ್ಮನ್ನು ಅಭಿನಂದನಿಸುತ್ತೇನೆ. ಯಾಕಂದರೆ ನನ್ನ ಚಾನಲ್ ತುಂಬ ಕುತೂಹಲದಿಂದ ನೋಡ್ತಾ ಇದ್ದೀರಾ. ಇವತ್ತು ಭಾಳ ಒಂದು ಆಶ್ಚರ್ಯಕರ ಸುದ್ದಿ ತಂದಿದ್ದೇನೆ ನೋಡಿ. ಮಾಜಿ ಮಂತ್ರಿ, karnataka ರಾಜ್ಯದ ಮಾಜಿ ಸಚಿವರಾದ ಸತೀಶ್ ಜಾರಕಿಹೊಳಿಯವರು ಒಂದು ಕೆರೆ ದಂಡೆ ಮೇಲೆ ಕೂತಿದ್ದಾರೆ ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸಲಿಕ್ಕೆ. ಯಾವೂರಪ್ಪ ಅದು? Gokak ತಾಲೂಕಿನ Ghataprabha ದಿಂದ ಒಂದು 8 ಕಿಲೋಮೀಟರ್ ಇರುವಂಥ ಪಾಮಲದಿನ್ನಿ ಗ್ರಾಮ. ಪಾಮಲದಿನ್ನಿ Gokak ಮತಕ್ಷೇತ್ರದ ಕೊನೆಯ ಹಳ್ಳಿ. ಅಲ್ಲಿಂದ ಕೊನೆಯವರೆಗೆ 72ನೇ ಹಳ್ಳಿವರೆಗೆ ಸುಲ್ದಾಳು ಹನುಮಾಪುರ ಆಗುತ್ತೆ. ಆ ಹಳ್ಳಿಯಲ್ಲಿ ಒಂದು ಕೆರೆ ಇದೆ. ಆ ಕೆರೆಯಿಂದ ಸಾರ್ವಜನಿಕರಿಗೆ ಮತ್ತು ಅಲ್ಲಿ ದನಕರುಗಳಂತ ಸಾಕುವವರಿಗೆ, ಅಲ್ಲಿರುವಂಥ ಬಡ ನಿವಾಸಿಗಳಿಗೆ ಆ ಕೆರೆ ಮಹಾಪೂರದಲ್ಲಿ ತುಂಬಿ ಅವರ ಮನೆ ಗಿನೆಗಳಿಗೆ ಹೋಗಲಿಕ್ಕೆ ಬರಲಿಕ್ಕೆ, ಶಾಲಾ ಮಕ್ಕಳಿಗೆ ಶಾಲಾ ಕಾಲೇಜ್ಗಳಿಗೆ ಹೋಗಲಿಕ್ಕೆ ರಹದಾರಿ ಬಂದಾಗಿ ಆ ಕೆರೆಯು ನಮಗೆ ಇಂಥ ದೊಡ್ಡ ಅನಾಹುತ ಮಾಡ್ತಾ ಇದೆ ಅಂತ ಅವಳು ಅನೇಕ ಬಾರಿ ರಮೇಶ್ ಜಾರಕಿಹೊಳಿಯವರ ಕಚೇರಿಗೆ ಹೋಗಿ ಹೇಳಿದರೂ ಸಹಿತ ಅವರು ನಮ್ಮನ್ನು ನಾಯಿ ಹಾಗೆ ಓಡಿಸಿದರು ಅಂತ ಹೇಳಿದ್ಲು. ಯಾರಿಗೆ ಹೇಳಿದ್ಲು? ಸತೀಶ್ ಜಾರಕಿಹೊಳಿ ಅವರ ಮುಂದೆ. ಸತೀಶ್ ಜಾರಕಿಹೊಳಿ ಅವರು ತುಂಬ ಕುತೂಹಲದಿಂದ, ಕೂಲಂಕುಷವಾಗಿ, ಸಹಾನುಭೂತಿಯಿಂದ ಆ ಕೆರೆ ಹತ್ತಿರ ಕುಳಿತು ಆ ಕೆರೆಯ ಹತ್ತಿರ ಎಲ್ಲರನ್ನೂ ಕೂಡಿಸಿ ಕೇಳುವಾಗ ಆ ಮಹಿಳೆ ತನ್ನ ಮನದಾಳದ, ತನ್ನ ಕುಂದುಕೊರತೆಯ, ತಮ್ಮ ತೊಂದರೆಯ ಮಾತುಗಳನ್ನು ಆಡಿದ್ದು ನೀವು ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು. ಅವರ ಜೊತೆ ಮಾರುತಿ ವಿಜಯನಗರಿದ್ರು, ಪ್ರಕಾಶ್ ಬಾಗೇವಾಡಿ ಅವರಿದ್ರು, ಪ್ರಕಾಶ್ ಡಾಂಗೆ ಅವರಿದ್ರು, ಬರಮು ಗಾಡಿ ಒಡ್ರಿದ್ರು, ಪುಟ್ಟು ಖಾನಾಪುರೆ, ಅಸಂಖ್ಯಾತ ಕಾಂಗ್ರೆಸ್ ಕಾರ್ಯಕರ್ತರು ಪಾಮಲದಿನ್ನಿ ಗ್ರಾಮದಲ್ಲಿ ಕೂಡಿದಾಗ ಅವಳು ಯಾವುದೇ ಹೆದರದೆ, ಯಾರಿಗೂ ಬೆದರದೆ ತನ್ನ ಮನದಾಳದ ಮಾತುಗಳನ್ನು ಹೇಳಿದಾಳೆ ನೋಡಿ. ಆವಾಗ ಸತೀಶ್ ಅವರು ಕೆಳಗಡೆ ಕೂತ್ಕೊಂಡು ಹೇಳ್ತಾರೆ, ನಿಮ್ಮನ್ನ ಈ ಕೆರೆಗೋಸ್ಕರ ನೀವು ಮಾಜಿ ಸಚಿವರ ಮನೆಗೆ Gokak ಕ್ಕೆ ಹೋದಾಗ ಹೇಗೆ ನಾಯಿ ಹಾಗೆ ಓಡಿಸಿದರು, ಅದೇ ರೀತಿ ಈಗ ಅವರಿಗೆ ನೀವು ಓಡಿಸಬೇಕು ಅಂತ ಹೇಳ್ತಾರೆ. ಅದೊಂದು ಎಷ್ಟು ಒಂದು ಕುತೂಹಲಕರ ದೃಶ್ಯ ಇದೆ. ಎಷ್ಟೊಂದು ಕುಳಿತುಕೊಂಡು ಆರಾಮಾಗಿ ಸಹಾನುಭೂತಿಯಿಂದ ಎಷ್ಟು ಚಂದ ಕೇಳಿದಾರೆ ನೋಡಿ ವೀಕ್ಷಕರೇ. ಯಾಕಂದರೆ ಒಬ್ಬ ಜನಸೇವಕ, ಒಬ್ಬ ಮಾಜಿ ಮಂತ್ರಿ, karnataka ರಾಜ್ಯ ಸರ್ಕಾರದ ಒಂದು ಕ್ಯಾಬಿನೆಟ್ ದರ್ಜೆಯ ಉನ್ನತ ಸ್ಥಾನದಲ್ಲಿರುವಂಥ ಸತೀಶ್ ಜಾರಕಿಹೊಳಿ ಒಬ್ಬ ಕುಂದುಕೊರತೆಯ ಮಹಿಳೆ, ಬಡ ಮಹಿಳೆಯ ಸುದ್ದಿಯನ್ನು ಎಷ್ಟು ಕುತೂಹಲದಿಂದ ಕೇಳಿ ಅದಕ್ಕೆ ನಾನು ಇದನ್ನು ಪರಿಹಾರ ಮಾಡ್ತೀನಿ, ಅದನ್ನು ಮಾಡಿಸಿಕೊಡ್ತೀನಿ ಅಂತ ಸ್ಥಳದಲ್ಲೇ ಆಕೆಗೆ ಭರವಸೆ ಕೊಡ್ತಾರೆ, ನೀವು ನಮಗೆ ಓಟ್ ಹಾಕ್ಬೇಕಂತ ಕೇಳ್ತಾರೆ. ಆವಾಗ ಆ ಮಹಿಳೆ ಹೇಳ್ತಾಳೆ, ನಮ್ದು ಇದು ತೊಂದರೆ ಆದರೆ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳ್ತಾಳೆ. ಇದೊಂದು ಬಹಳ ಆಶ್ಚರ್ಯಕರ ಸುದ್ದಿ. ನೀವು ಇದನ್ನು ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು. ನಮ್ಮ No.1 channel ತುಂಬ ಬೆಳೀತಾ ಇದೆ ವೀಕ್ಷಕರೇ. ರಾಜಕೀಯ ಕುತೂಹಲದಿಂದ ನಾವು ಮುನ್ನುಗ್ತಾ ಇದ್ದೇವೆ. ಇನ್ನೂ ನಮಗೆ ಬಹಳ ವ್ಯವಸ್ಥೆಯ ಅನಾನುಕೂಲತೆ ಇದೆ, ಅದನ್ನೂ ಸಹಿತ ನೀಗಿಸಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ತಂಡ ಸಜ್ಜಾಗ್ತಾ ಇದೆ. ಕುತೂಹಲಭರಿತವಾದ ಸುದ್ದಿಗಳನ್ನು ನೋಡಲಿಕ್ಕೆ ನಿಮಗೆ ಯಾವಾಗಲೂ ನಾವು ನಿರಾಶೆ ಮಾಡೋದಿಲ್ಲ. ನೀವು ನಮಗೆ ಏನು ಸಹಾಯ ಮಾಡಬೇಕಂದ್ರೆ ನೀವು ನಮ್ಮ ಚಾನಲನ್ನು ತಪ್ಪದೇ ವೀಕ್ಷಿಸಬೇಕು. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಸಬ್ಸ್ಕ್ರೈಬ್ ಆಗುವಾಗ ಬಲಗಡೆ ಇರುವಂಥ ಬಟನ್ಗೆ ಆನ್ ಮಾಡಿ, ನಮ್ಮ ಸುದ್ದಿ ನಿಮಗೆ ನೇರವಾಗಿ ತಲುಪುತ್ತೆ. ಅನೇಕ ಮಹತ್ವವಾದ ಸುದ್ದಿ, ಅನೇಕ ಅದ್ಭುತವಾದ ಸುದ್ದಿಗಳೊಂದಿಗೆ ಮತ್ತೆ ನಾಳೆ ಬರುತ್ತೇನೆ. ನಾಳೆ ಬಹಳ ಮಹತ್ವವಾದ ಸುದ್ದಿ ಕೊಡ್ತೇನೆ ನಿಮಗೆ. ಇವತ್ತೇ ಅದ ಸುದ್ದಿಯ ಸಾರಾಂಶ ಹೇಳ್ತೇನೆ. ಒಂದು ಸುಂದರಿಯ ಕತೆ, Ghataprabha ಯುವಕರನ್ನು ಹಾಳು ಮಾಡುತ್ತಿರುವ ಸುಂದರಿಯ ಕತೆ, ಅದನ್ನು ನಿಮಗೆ ತಿಳಿಸಿ ಹೇಳುತ್ತೇನೆ. ನೀವು ವೀಕ್ಷಿಸಿ ವೀಕ್ಷಕರೇ. ನಾಳೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ. ನನ್ನ ಚಾನಲ್ ತಪ್ಪದೇ ನೋಡಿ. ನಮಸ್ಕಾರ.
ನಿಮ್ಮ ಕೈಲಿ ನೀಗೋದಿಲ್ಲ. ನಾ ಅಡ್ ನಿಂತ್ನಿಲ್ರಿ, ನೀವು ಇದ್ರಿ. ಇಲ್ಲಿ ಸಿಗುವ ಶಾಂಕ್ಷನ್ ಆಗೈತಿ, ನಾವು ಮಾಡ್ತು, ನೀವು ಏನು ಮಾಡ್ರು ಅಲ್ಲ. ನಾನು ಇವ್ರು ತಾಯ್ತಾರ ಏನಂದ್ರು ಮಾಡ್ತು ನಾತಾರೆ ಅವ್ರು ಮಾಡ್ಲಿ ಅನ್ನೋ ಒಂದು ಕ್ವಶನ್ ತೊಗೊಂಡ್ರಿ ಅವ್ರ ಕಡೆಯಿಂದ. ಮಾಡೋದ ಇರ್ತಾರ ದೊಡ್ಡ ಆಳದಿಂದ ಕಿನಾಲ್ ಹತ್ತರ್ಸ್ಬೇಕು, ಇಲ್ಲ ಅಂದ್ರೆ ನೀವು ಮಾಡಬೇಡ್ರ ಅಂತ ನಿಂತದನ್ರಿ.
1.5 ಕಿಲೋಮೀಟರ್ ಐತ್ರಿ ಸರ್ ಕಿನಾಲ್ ಅಂದ್ರೆ.
ಇಲ್ಲಿಂದ ಈಚಗಾಟ್ ಈಚಗಾಟ್ ಲಗ ಹೋಗುದ್ರ ಹೇಳ್ದಂಗ ಹರಿ ತಗೋದ್ರು, ಅದನ್ನ ಮುಚ್ರು. ಎಟ್ ಪುಟ ಆಗೈತಿ ಹೇಳ್ರಿ ಅವ್ರಿಗೆ ಸರ್, ನನಗೆ ಹೇಳಕ್
ಸರ್ ಒಂದು 300 ಫೂಟ್ ಎರಡು ಕಡೆ ಹರಿ ತೆಗ್ದಾರ್ರಿ. 1 ಲಕ್ಷ ರೂಪಾಯಿ, 1,09,000 ಬಿಲ್ ತೆಗ್ದಾರ ಟೋಟಲ್.
ಎಲ್ಲ ನೀರ್ದಾಗ ಐತೆ ಅದ ಇರ್ಬೇಕದು.
ಹಾಂ, ಟೋಟಲ್ ಒಂದು 5 ತಾಸು JCB ಕೆಲಸ ಅಷ್ಟ ಮಾಡಿದಾರ.
ಅಂತ. ಮತ್ತ ಹಾದಿ
ಫಸ್ಟ್ ಎಕರೆ ಮೇಲೆ ಪಟ್ಟಿ ಬಿಟ್ಬಿಟ್ಟು ನಾವು ಬೇರೆ ಮಾಡಿದ್ದು ಫಸ್ಟ್ ಸರ್. ಎಕರೆ ಮೇಲೆ ಪಟ್ಟಿ ಬಿಟ್ಟು ಬಿಟ್ರಿ, ಅದ ನೀರು ಸಾಲಿ ಹುಡುಗರು ನೀರು ಬಂದ್ಲ ಎಕರೆ ಮೇಲೆ ಪಟ್ಟಿ ಬಿಟ್ಬಿಟ್ಟು ನಾವು ಬೇರೆ ಮಾಡಿಸಿದ್ವು ಫಸ್ಟ್ ಸ್ಟಾರ್ಟಿಂಗ್ ಸರ್.
ಪಂಚಾಯತಿಂದ ಅನ್ಕ ಒಂದ್ ಈಟು ಕೆಲಸ ಕಡದಲ್ರಿ
ಫಸ್ಟ್ ನಾವು ಎಲ್ಲಾರು ಬಡವ್ರು ಇದ್ರು ಅದಕ್ಕೆ ಎಟ್ ಬರ್ತೈತೆ ಅಟ್ ಹಾಕಿ ಮಾಡಿಸಿದ್ರು ನಾವ. ಮುಂದೆ ಹೊಳ್ಳಿ ತಾಯ್ತ ಏನಾರ ಕೇಳ್ಗುಡ್ದ ನೀವೇನ್ ಹಂಗ ಹಾಕಿದ್ರಿ ಓಟ 20 ಸಲ ಅಂದಾರ್ರಿ ಇವ್ರ.
ಇದು ಕೆನಾಲ್ ನೀರು ಜಾಸ್ತಿ ಇದ್ರ ಅಥವಾ ಎಲ್ಲ ಹೊಳಿದ ಇದೆ?
ಇದು ಕಿನಾಲ್ ನೀರ್ ಇಲ್ಲ ಸರ್,
ಇದು ಕಿನಾಲ್ದಿಲ್ರಿ ಸರ್,
ಇಲ್ಲ,
ಹಾಳು ನೀರ ಸರ್. ಈ ಸಲ ಭೂಮ್ಯಾಗ ನೀರು.
ಭೂಮ್ಯಾಗ ನೀರೇ ಇದೆಲ್ಲ.
ಹಾಂ.
ಈ ಸಲ ಇಟ್ಟು ಕಂಟಿನ್ಯೂ ಉಳ್ದ ಬಿಟ್ಟೈತ್ರಿ ಅದಕ್ಕೆ ಭೂಮ್ಯಾಗ ನೀರು. ಮಳೆ ಐತಿ ಆತಿಲ್ಲ ಸರ್. ಇದಕ್ಕೆ ಮುಂದೆ ಹಿಂಗೆ ಆ ಕಡೆ ದೂರಿಂದ ಹಳ್ಳ ಇತ್ತು, ಇದ್ರ ಕಡೆ ಜೋಡಟ್ಟಿ ಕಡೆಯಿಂದನೂ ಹಳ್ಳ ಬಂದು ಕೊಡ್ತಾರೆ ಸರ್.
ಆ ಕಡೆ ಅಲ್ಲೂ ಮಳೆ ಜಾಸ್ತಿ ಆಯ್ತು.
ಹಾಂ, ಜೋಡಟ್ಟಿ ಕಡೆ ಮಳೆ ಆತಾನು ಇದಕ್ಕೆ ಹಳ್ಳ ಬರತೈತಿ.
ಏ ಲಸಂ ಬರ್ರಿ ಬರ್ರಿ ಮಗತ್ತ ಬರ್ರಿ ದಾಟಿ ಬರ್ರಿ.
ಹಾಂ, ವಡ್ರಾಳ್ರಿ.
ಏ ಕಾಕ.
ಹಾಂ.
ಅಲ್ಲಿ ದಾಟಾಕ್ ಬರೋದಿಲ್ಲ.
ಕಲ್ಲು ಭಾಳ
ಕಲ್
ಕಾಲು ಬರೀ ನೋವು ಐತ್ರಿ. ಅದಕ್ಕೆ
ಮತ್ತೆ ಈಗ ಮ್ಯಾಗ ಮ್ಯಾಗ ದಿವಸ ಎಲ್ಲಾರು ಒಂದ್ ಕಡೆ ಮಳೆ ಆಗತೈತೆ, ಅದ ಆತಂದ್ರ ಅದ
ಆಗತೈತೆ.
ಈಗ ಕಂಟಿನ್ಯೂ ಅಂತೂ ಐತಾರ ಅನ್ನಾರ ಈ ವರ್ಷ.
ಈ ಸಲ ಕಂಟಿನ್ಯೂ ಐತಿ ನೀರ್ ಐತ್ರಿ. 6 ತಿಂಗಳಂತೂ ಎಷ್ಟು ಕಂಟಿನ್ಯೂ ಐತ್ರಿ ನೀರು.
ಈಗ ಮ್ಯಾಲ ಇರ್ತಂದ್ರ ಅಲ್ಲಿ ಹೋಗಿ ಬಿಡ್ತಿರ್ಕಿಲ್ಲ ನಮ್ಮನ. ಗಿರೌಂಡ್ ಈಚಕ ತಿರುತ್ರ ನಾಯಿ ತಿರುದಂಗ.
ಇದಿರ್ಲಿ.
ಒಮ್ಮೆ ಬಂದ್ ಆದಾಗ ಒಂದ್ ನಾಲ್ಕೈದು ಮಂದಿ ಹೆಂಗಸರು ಆದ್ರಿ, ಏನ್ರ ತೋಡ್ಕೋಬೇಕತ್ತ. ನಾವೆಲ್ಲ ಹೇಳುದು ನಡಿ ನಡಿ ಅಂದ್ರ ಹುಚ್ಚನಾಯಿ ಕಲ್ಲು ಹಂಗ ಮಾಡ್ರು ಬಂದು ನಾವ. ಈಗ ಡೈರೆಕ್ಟ್ ಬಂದುದು ನಾವ ಇಲ್ಲಿ ಬಾಗಿಲು ತೆರೆದಿರ್ತಾನ ನಿಮ್ ಕಡೆ. ನಮ್ಮ ಮನಿ ಗಂಟು ಹಾಕಿ ಮಾಡಿ ಕೊಡ್ತಾನ ಅಂದ್ರ ಬಂಗಿ ಇಟ್ಟಲ್ಲ ಅವ್ನು ಎಲ್ಲಿ ನಿನಗೆ ಕೇಳಾರ್ದ್ರು ನಾವ. ಯಾಕೆ ಮಾತಾಡ್ಬೇಕ್ರಿ ಅವ್ರ? ಅಂದ್ರ ಬಡವ್ರಿಗೆ ಏನ್ ಕಿಮ್ಮತ್ತ ಇಲ್ರಿ ಕಸ ತೆಗ್ದು ಹೊಟ್ಟೆ ತುಂಬಿಸ್ಕೊಳ್ಳೋರಿಗೆ.
ನೀರು ಸೆಳ ಮಾತ್ರ ಜಾಸ್ತಿ ಐತಿ ಅದು.
ಹ್ಞೂ
ಹ್ಞೂ ರೀ.
ಅದಕ್ಕೆ ಹೆಂಗ್ ಮಾಡ್ತೀರಿ ನೋಡ್ರಿ ಅಣ್ಣ, ಮರ್ತನ ಮಲ್ಕಾರನ.
ಸಾವ್ಕಾರ ನೋಡತ್ತಾರ ಪ್ರಿನ್ಸಿಪಲ್.
ವೈಭವ್ ಹೇಳುವಪ್ಪ ಈ ಕಡೆ ಬಾ ಅಂತ.
ಆ ನಾಯಿಗಳನ್ನ ಓಡಿಸ್ಬೇಕಲ್ಲ, ಓಡಿಸ್ರ ಗಟ್ಟಿ ಅದು ನಾವ. ನಾಯಿನ ಕಲ್ತು ಒಂದು ಓಡಿಸ್ಬೇಕಲ್ಲ ನೀವು.
ಇನ್ನು ವರ್ಷ ಚಾಲೂರಲ್ಲ ಇನ್ನು ಮತ್ತೆ ನಾವು ಓಡಿಸ್ತೀರಿ ಸರ್, ನೀವೇನು ವಿಚಾರ ಮಾಡ್ಬೇಡ್ರಿ.
ಓಡಿಸ್ನಿ.
ಅದ್ ನಾವು ಅದಕ್ಕೆ ಗಟ್ಟಿ ಆದ್ರು ನಾವಿನ್ನ
ಮೊನ್ನೆ Gokak ದಾಗ ಮಾಡಿದಿಲ್ಲ, 6 ತಿಂಗಳ ಕೆಲಸ 3 ದಿವ್ಸನಾಗ ಮಾಡೇವೆ.
ಮಾಡಿರ್ಲಿ ಅವ್ರು ಟಿವಿ ನೈನ್ದಾಗ.
ಮೊನ್ನೆ ನಮ್ಮಲ್ಲಿ ಒಂದು ಬಸ್ ಸಿಕ್ಕು ಐತ, ವಾಟ್ಸಪ್ ನೋಡಿರ್ಬೇಕಲ್ಲ ಅಲ್ಲಿ.
ಬಸ್ ಗುಡ್ಡದಾಗ ಕಲ್ ರೀ, ಕಲ್ ಹೊಡೆದದ.
ಮುಂಜಾನೆ ಸಿಕ್ತು, ಸಂಜೆಕ್ ಅಂದ್ರೆ ರಿಪೇರಿ ಮಾಡಿಸಿದ್ವಿ.
ಸರ್ ಗೊಬ್ಬರದ ಹೆಸರು ಬಂದೈತ್ರಿ ಹಳ್ಳದ್ರಿ.
ಗುಡ್ಡದಾಗ ಏನ್ ಕಲ್ ಹೊಡೆದ ಅದೇ ಏನ್ ಸಣ್ಣದನ್ರಿ.
ಅದಾದ ಮೊನ್ನೆ ಒಂದು ನಮ್ಮಲ್ಲಿ ಚಿಕ್ಕಲ್ ದಿನ ಬಸ್ ಒಂದು ಸಿಕ್ಕು ಐತ, ಅದು ಮುಂದಿನ ಬಸ್ ಪೂರ್ತಿ
ಹಾಂ ರೀ.
ಹೌದೌದ್ರಿ, ವಾಟ್ಸಪ್ದಾಗ ಬಂದಿದ್ರಿ ಅಣ್ಣ ಅದು.
ವಾಟ್ಸಪ್ದಾಗ ಐತ ಅದು. ಮುಂಜಾನೆ ಆಗಿತ್ತು, ರಾತ್ರಿ ಆಗಿತ್ತು, ನೆಕ್ಸ್ಟ್ ಸಾಯಂಕಾಲವರೆಗೆ ರಸ್ತಾ ಮತ್ತ
ಪೂರ್ತಿ ರೋಡ್ನ್ಯಾಗ ಬಸ್ ಇದನ್ನ ರೋಡ್ನ್ಯಾಗ ಒಳಗೆ ಹೊಕ್ಕಂಗ ಆಗಿತ್ರಿ.
ಪೂರ ಒಳಗ ಹೋಗಿತ್ರ ಅದ ಮುಂದಿನ ಎಲ್ಲ.
ಹೌದೌದ್ರಿ, ವಾಟ್ಸಪ್ದಾಗ ಬಂದಿತ್ರಿ ಅಣ್ಣ.
ಮತ್ ನೆಕ್ಸ್ಟ್ ಸಾಯಂಕಾಲವರೆಗೆ ಅಂದ್ರೆ ರೆಡಿ ಮಾಡಿದ್ವಿ ರಸ್ತಾ.
ಬಡವ್ರಿಗೊಂದ್ ಮನಿ ಹಾಕ್ಬೇಕಾರೆ ಎರಡು ತಗೋತಾರ ತೈತೆ ರೊಕ್ಕ ಮೆಂಬರ್ಗಳು. ಹುಡುಗನ ತಗೊಂಡ್ ದವಾಖಾನೆ ಕೂತದನು 25,000 ರೂಪಾಯಿ ಕೊಟ್ಟು ನಾಳೆ ಮನಿ ಹಾಕು ಅಂದ್ರೆ ನನಗೆ ಬಿಲ್ ತುಂಬಾಕ್ ರೊಕ್ಕ, ನಿಮ್ಮ ಮನಿ ಹಾಕ್ತಾ ಹೋಗ್ರಿ ಅಣ್ಣ ಕೋಳಿ ದವಾಖಾನ್ಯಾಗ.
ಅಲ್ಲಿ ದವಾಖಾನಿಗೆ ಬಂದ್ರೆ ಇಸ್ಕೊಳಕ
ದವಾಖಾನಿಗೆ ಬಂದಿರ್ರಿ ಮಗನ್ ತಗೊಂಡ್ ದವಾಖಾನೆ ಆಗದನ ಇದನ್ ಕೇಳ್ತೀರ ನಾಳೆ ಕೂಡ.
ಸರ್ ಮನಿ ಹಾಕ್ತಾರ ಸರ್, ಮನಿ ಹಾಕ್ಸಾವ್ರ ಅವ್ರ.
ಅದನ್ನು ಒಡದ್ ಹೇಳ್ತೇನ್ರಿ ಬಂಗಿ ಶಂಕರ್ರಿ, ನನಗ್ ಬಿಲ್ ತುಂಬಾಕ್ ರೊಕ್ಕ ಇಲ್ಲ,
ಒಂದ್ ಮನಿಗೆ 30,000 ಅದು ತೊಗೊಂಡಾರ.
ಫಿಕ್ಸ್ ಅದ ಬೇಡ,
ಹುಡುಗನ್ ದವಾಖಾನೆಗೆ ಇಟ್ಕೊಂಡ್ ಕೂತನ.
ಅದೆಲ್ಲ ಕಾಮನ್ ಆಗೈತೆ.
ಫಿಕ್ಸ್ ಆಯ್ತದ ಏನ್ ಅದ್ರಾಗ ಏನ.
ಹಾ
ಕೆಲಸ ರೀ ಆಗ್ಬೇಕಲ್ಲ ಅದ್ರಂತೆ.
ಇಲ್ಲ ಅಂದ್ರ ನಿನಗ್ ಮನಿ ಇಲ್ಲ ಅಂದಾರ. ನಾ ಇದನ್ನ ತಾಡಪತ್ರಿ ಕಟ್ಟಿದ ನಾನು ಮತ್ತೆ
ಈ ಹಳದ ಹಚ್ಚಿಗೆ ಐತಿ, ಈ ಮನಿ ಹಚ್ಚಿ ಕಡೆನ ಚಿಗೋನ್ ಮನಿ ಐತಿ.
ಯಾಕ ಒಂದ್ 4,000 ಕೊಟ್ರೆ ಒಂದ್ ತಾಡಪತ್ರಿ ಬರ್ತದೆ, ಬಿಡಾಕಿಲ್ಲ.
ನೀ ಗಟ್ಟಿಯಾಗಿ ನೀ ಒಟ್ ನೀನ ಲೀಡ್ ತಗೋ, ಒಟ್ ಗಟ್ಟಿಯಾಗಿ ಏನ್ ಮಾಡ್ತಿ ಮಾಡಿ ನೋಡೋಣ ಒಟ್ಟ.
ಇನ್ ನಮ್ಮ ಮಂದಿ ಅದಾರಲ್ರಿ ಎಲ್ಲಾರು ನಮ್ಮ ತಾತಗಳದು, ಅವ್ರ ಕೂಡ ನಾವು ಇರ್ತೀವ್ರಿ.
ಇವ್ರು ಒಮ್ಮೊಮ್ಮೆ ಒಮ್ಮೆ ಅನ್ಸ್ತಾರೆ, Gokak ದವ್ರಿಗೆ ಅನ್ಸ್ತಾರೆ ಇವ್ರು ಒಮ್ಮೆ.
ನಾ
ಹಾ
ನೀ ಗಟ್ಟಿಯಾಗಿ ನೀನು, ನಾವು ಉಳ್ಕಿದ್ ನಾವು ಅದೀವಿ, ನಾವು ನೋಡ್ತೀವಿ.
ಏ ಮಾತಾಡ್ತಾಡಕ್ಕೆ ಹಂಗೇನು ಹಿಂಗೆ ಸರಿ ಹಂಗಿಲ್ರಿ,
ತಪ್ಪ ಮಾಡಂಗಿಲ್ಲಪ್ಪ, ಮಾಡ್ರ ಬಿಡಂಗಿಲ್ಲ ಇದೊಂದ.
ಮಾಡ್ರೆ ಬಿಡಂಗಿಲ್ಲ.
ಈಗ ಅವ್ರು ಬಂದಾರ ಹೆಂಗೋ ದೇವ್ರಾಗಿ ನಮ್ಗೆ ಇದನ್ನ ಏನ್ ಮಾಡಿ ಕೊಡ್ತಾರ ಕೊಡ್ಲ ಅವ್ರ.
ಮಾಡ್ಬಾರ್ದು ನಾವು ಮಾಡ್ತೀವಿ ಮಾಡ್ತೀವಿ, ನಾವು ಬಿಟ್ಟು ಬಿಟ್ಟು ನಾವು ಮಾಡೋದು ಅದು ನಾವು ಮಾಡ್ತೀವಿ.
ಹಾ
ನಮ್ಮ ಮ್ಯಾಗ ಬಿಡು, ನೀ ತಲೆ ಕೆಡಿಸ್ಕೋಬೇಡ ಒಟ್ಟ, ನಾವು ಮಾಡ್ತೀವಿ. ಹಾಂ ನಡಿ.
ನಮ್ ಕಡೆ ಹೋಟ್ ನೀವು ತಗೋರಿ ಹಂಗ್ರೆ.
ಬಡ್ಡಿಂದ.